ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಇತ್ತೀಚೆಗಷ್ಟೇ ನಾನು ನಿಮಗೆ ಒಂದು ವರ್ಷದ ಬಿ.ಎಡ್ ಮತ್ತು ಒಂದು ವರ್ಷದ ಎಂ.ಎಡ್ ಕೋರ್ಸನ್ನು NCTE ಪರಿಚಯ ಮಾಡ್ತಿರೋದ್ರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದೆ. ಹೌದು, ಇದೀಗ ಅದನ್ನ ಅಧಿಕೃತವಾಗಿ NCTE ಪ್ರಕಟಪಡಿಸಿದೆ. National Council for Teacher Education ಅಧಿಕೃತವಾಗಿ ಈ ಮಾಹಿತಿಯನ್ನ ಯಾವಾಗ ಆರಂಭ ಮಾಡ್ತಾ ಇದೆ ಅನ್ನುವಂಥ ಮಾಹಿತಿಯನ್ನು ಹಂಚಿಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ವಿವರಗಳನ್ನ ಈ ವಿಡಿಯೋದ ಮೂಲಕ ನೋಡ್ತಾ ಹೋಗೋಣ. ಆತ್ಮೀಯರೇ, National Council for Teacher Education ಅಥವಾ ರಾಷ್ಟ್ರೀಯ ಶಿಕ್ಷಣ ಶಿಕ್ಷಕರ ಪರಿಷತ್ತು ಇತ್ತೀಚೆಗಷ್ಟೇ ಒಂದು ವರ್ಷದ ಬಿ.ಎಡ್ ಅನ್ನ ಪರಿಚಯ ಮಾಡೋದಾಗಿ ಮಾಹಿತಿಯನ್ನು ಹಂಚಿಕೊಂಡಿತ್ತು. ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿ ವರ್ಗ ಈ ಕುರಿತು ಮಾಹಿತಿಯನ್ನು ಕೂಡ ಹಂಚಿಕೊಂಡಿತ್ತು. ಜೊತೆಗೆ ಯಾರಿಗೆಲ್ಲ ಈ ಒಂದು ವರ್ಷದ ಬಿ.ಎಡ್ ಅಪ್ಲೈ ಆಗುತ್ತೆ, ಯಾವಾಗ ಜಾರಿ ಬರಬಹುದು ಅನ್ನುವಂಥ ಒಂದಿಷ್ಟು ಮಾಹಿತಿಯನ್ನು ಕೂಡ ನಾನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೆ. ಅದರ ಮುಂದುವರೆದ ಭಾಗವಾಗಿ 2026-27ನೇ ಶೈಕ್ಷಣಿಕ ಸಾಲಿನಿಂದ NCTE ಮಾನ್ಯತೆ ಪಡೆದ ಆಯ್ದ ವಿದ್ಯಾಲಯಗಳಲ್ಲಿ ಒಂದು ವರ್ಷದ ಬಿ.ಎಡ್ ಮತ್ತು ಒಂದು ವರ್ಷದ ಎಂ.ಎಡ್ ಪ್ರೋಗ್ರಾಮ್ಗಳನ್ನು ಆರಂಭ ಮಾಡ್ತಾ ಇದೆ NCTE. So ಯಾರೆಲ್ಲ PGಯನ್ನು ಮಾಡಿದ್ದಾರೆ, whether it is MA, M.Com, MSc, ಯಾವುದೇ ಮಾಸ್ಟರ್ ಡಿಗ್ರಿಯನ್ನು ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಬಿ.ಎಡ್ ಕೋರ್ಸನ್ನು ಪರಿಚಯ ಮಾಡ್ತಾ ಇದ್ದಾರೆ. ಹಾಗಾದ್ರೆ 2 ವರ್ಷದ ಬಿ.ಎಡ್ ಕೋರ್ಸ್ ರದ್ದಾಗುತ್ತಾ ಅಂತ ನೀವೇನಾದರೂ ಪ್ರಶ್ನೆಯನ್ನು ಕೇಳಿದ್ರೆ ಖಂಡಿತವಾಗಿಯೂ ರದ್ದಾಗೋದಿಲ್ಲ. ಯಾರೆಲ್ಲ ಡಿಗ್ರಿ ಮೇಲೆ ಬಿ.ಎಡ್ ಅನ್ನು ಮಾಡಬೇಕು ಅನ್ಕೊಳ್ತಾರೆ ಅವರಿಗೆ 2 ವರ್ಷದ್ದೇ ಬಿ.ಎಡ್ ಇರುತ್ತೆ. ಯಾರೆಲ್ಲ ಮಾಸ್ಟರ್ ಡಿಗ್ರಿ ಮೇಲೆ, ಅಂದ್ರೆ MA, M.Com, MSc, MBA ಈ ಥರದ್ದೇನು ಮಾಸ್ಟರ್ ಡಿಗ್ರಿಗಳಿದಾವೆ, ಆ ಮಾಸ್ಟರ್ ಡಿಗ್ರಿ ಮೇಲೆ ಯಾರಾದರೂ ಬಿ.ಎಡ್ ಮಾಡ್ತೀನಿ ಅಂತಂದ್ರೆ ಅವ್ರಿಗೆ ಮಾತ್ರ 1 ಇಯರ್ ಇದನ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಒಂದು ವರ್ಷದ ಎಂ.ಎಡ್ ಕೋರ್ಸನ್ನು ಕೂಡ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಬಿ.ಎಡ್ ಆದ ನಂತರ ನೀವೇನಾದರೂ ಎಂ.ಎಡ್ ಮಾಡ್ತೀರಿ ಅಂದ್ರೆ ಅಗೇನ್ ಅದು ಒಂದು ವರ್ಷದ ಕೋರ್ಸ್ ಆಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ National Council for Teachers Education ಅಥವಾ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಪರಿಷತ್ತು ಅಧಿಕೃತವಾಗಿ ಮಾಹಿತಿಯನ್ನು ಹಂಚಿಕೊಂಡಿದೆ. ಸೊ ಅಫಿಷಿಯಲ್ ಆಗಿ ಈಗ ಅನೌನ್ಸ್ ಆದ ನಂತರ ನಾವು ಖಾತರಿ ಅಂತ ಅನ್ಕೊಳ್ತಾ ಇದ್ವಿ. 2026-27ನೇ ಶೈಕ್ಷಣಿಕ ಸಾಲು, ನೆಕ್ಸ್ಟ್ ಇಯರ್ ಅಲ್ಲ, ಅದರ ನೆಕ್ಸ್ಟ್ ಇಯರ್ ಇಂದ, ಈ ಬರುವ ಅಕಾಡೆಮಿಕ್ ಇಯರ್ ಅನ್ನು ಹೊರತುಪಡಿಸಿ ಮುಂದಿನ ಅಕಾಡೆಮಿಕ್ ಇಯರ್ ಇಂದ ಈ ಒಂದು ಕೋರ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಅಕ್ರಾಸ್ ಇಂಡಿಯಾ ಇದು ಆರಂಭ ಆಗುತ್ತೆ. ಸೊ ಯಾರೆಲ್ಲ MA ಮಾಡ್ತಾ ಇದ್ರಿ ಅಥವಾ MSc ಮಾಡ್ತಾ ಇದ್ರಿ, ನಾನು ಬಿ.ಎಡ್ ಮಾಡಿರಲಿಲ್ಲ, ಮಾಡಬೇಕು ಅಂತ ಅನ್ಕೊಂತಾ ಇದ್ರಿ, ನಿಮ್ಗೆ ನಿಜವಾಗ್ಲೂ ಒಂದು ಗುಡ್ ನ್ಯೂಸ್ ಇದೆ. Because ಒಂದು ವರ್ಷ ನಿಮ್ದಲ್ಲಿ ರೆಡ್ಯೂಸ್ ಆಗ್ತದೆ. ಒಂದು ವರ್ಷದ ಬಿ.ಎಡ್ ಕೋರ್ಸ್ನ ಅಗೇನ್ ಪರಿಚಯ ಮಾಡೋದಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಇನ್ನೊಂದು ಗೊತ್ತಿರಲಿ ನಿಮಗೆ, 2016ಕ್ಕಿಂತ ಪೂರ್ವದಲ್ಲಿ, ಈಗ 2016ರಿಂದ ಈಗೇನು ಕಲಿತಾ ಇದೀವಿ, ಈ ಬಿ.ಎಡ್ 2 ವರ್ಷ ಇದೆ. ಬಟ್ 2016ಕ್ಕಿಂತ ಮೊದಲು ಬಿ.ಎಡ್ 10 ತಿಂಗಳು ಮಾತ್ರ ಇತ್ತು. ಅದರರ್ಥ ಒಂದು ವರ್ಷ ಮಾತ್ರ ಇತ್ತು. 2016ರ ನಂತರ ಅದನ್ನ ರಿವೈಸ್ ಮಾಡಿ NCTEಯ ನಿಯಮಾವಳಿಗಳ ಪ್ರಕಾರ 2 ವರ್ಷಕ್ಕೆ ಮಾಡಲಾಗಿತ್ತು. ಅಗೇನ್ ಮತ್ತೆ ಒಂದು ವರ್ಷದ ಕೋರ್ಸನ್ನ ಇದೀಗ ಪರಿಚಯಿಸ್ತಾ ಇದ್ದಾರೆ. ಸೊ ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಿ ಬಿ.ಎಡ್ ಮಾಡೋದಕ್ಕೆ, ಒಂದು ವರ್ಷದ ಬಿ.ಎಡ್ ಕೋರ್ಸ್, ಒಂದು ವರ್ಷದ ಎಂ.ಎಡ್ ಕೋರ್ಸ್ ಅಧಿಕೃತವಾಗಿ NCTEಯ ನಿಯಮಾವಳಿಗಳ ಪ್ರಕಾರ 2026-27ನೇ ಶೈಕ್ಷಣಿಕ ಸಾಲಿನಿಂದ ರಾಷ್ಟ್ರದಾದ್ಯಂತ ಅಸ್ತಿತ್ವಕ್ಕೆ ಬರಲಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ನಿಮಗೆ ಮಾಹಿತಿ ಗೊತ್ತಿರಲಿ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಮಾಹಿತಿ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ಮಾಹಿತಿಯನ್ನು ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.